ಹೀಗೆ ಹೋರಾಟ ಪಕ್ಷ ಅಂತ ಇರೋದಾ ಅಥವಾ ಮದುವೆ ಪ್ಲಾನ್ ಏನಾದರೂ ಇದೆಯಾ?
ಡೆಫಿನೆಟ್ಲಿ ನಮಗೂ ಆಸೆ ಇರುತ್ತಲ್ವಾ, ಮದುವೆ ಆಗ್ಬೇಕು, ಮಕ್ಕಳು.
ಮದುವೆ ಆದ್ಮೇಲೂ ಇದೇ ಪಕ್ಷದಲ್ಲೇ ಇದ್ಕೊಂಡು ಒಂದಷ್ಟು ಹೋರಾಟಗಳು ಹಾಗೆ ಮುಂದುವರಿಯುತ್ತಾ ಅಥವಾ ಏನಾದ್ರು ಬ್ರೇಕ್ ತಗೊಳ್ಳೋದು?
ನಾನ್ ಯಾವುದೇ ಕಾರಣಕ್ಕೂ No compromise.
Okay.
ನನಗೆ ನಾನ್ ಮದುವೆ ಆಗೋನಿಗೆ ನಾನು ಕ್ಲಿಯರ್ಲಿ ಹೇಳ್ಬಿಡ್ತೀನಿ ಮುಂಚೆನೆ, ನೋಡಪ್ಪ ನಾನು ಇರೋದು ಹಿಂಗೆ, ನಾನು ಮಾಡೋದು ಪಾಲಿಟಿಕ್ಸೇನೆ, ಸೊ ನಾನು ಹೆಂಗಿದೀನಿ ಹಂಗೆ ಬದುಕಕ್ ಬಿಟ್ರೆ ಜೀವನ ನಡೆಯುತ್ತೆ.
ಹಾ. ಓಕೆ.
You accept me or else I accept you.
ಇನ್ನು ತೀರಾ ಒಂದು ಪರ್ಸನಲ್ ಕ್ವಶನ್ ನನ್ನ ಕಡೆಯಿಂದ ನಿಮಗೆ, ಹೀಗೆ ಹೋರಾಟ ಪಕ್ಷ ಅಂತ ಇರೋದಾ ಅಥವಾ ಮದುವೆ ಪ್ಲಾನ್ ಏನಾದರೂ ಇದೆಯಾ?
ಸದ್ಯದಲ್ಲೇ.
ಓಕೆ, ಸದ್ಯದಲ್ಲೇ ಗುಡ್ ನ್ಯೂಸ್. ಓಕೆ.
ಸದ್ಯದಲ್ಲೇ ಗುಡ್ ನ್ಯೂಸ್ ಇದೆ.
ಓಕೆ.
ನಮಗೆ ಯೂಶುವಲಿ ಇವಾಗಲೇ ಹೇಳ್ತಾ ಇದ್ರಿ ಕಟ್ಟುಪಾಡು ಕಮ್ಯುನಿಟಿ ಅಂತೆಲ್ಲ, ಆ ಥರದ್ದೊಂದಷ್ಟು ಇರುತ್ತೆ ಅಫ್ಕೋರ್ಸ್.
ಹ್ಮ್ ಹ್ಮ್.
ಸೊ ನಮ್ಗಳಿಗೂ ನಮ್ಮ ಮನಸ್ಥಿತಿಗಳಿಗೆ, ನಮ್ಮ ಹೋರಾಟಗಳಿಗೆ, ನಾನೊಬ್ಳು ರಾಜಕಾರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ ಜನ ನನ್ನ ಹೋರಾಟಗಳ ಮೂಲಕನೇ ಗುರುತಿಸ್ತಾರೆ. ನಾನು ಒಳಗೂ ಹೊರಗೂ ಹೋರಾಟ ಮಾಡ್ತಾನೆ ಇರೋದ್ರಿಂದ ಆ ಹೋರಾಟಗಳಿಗೆಲ್ಲ ಜೊತೆಲಿರೋರು ಸಿಗಬೇಕು. ಡೆಫಿನೆಟ್ಲಿ ನಮಗೂ ಆಸೆ ಇರುತ್ತಲ್ವಾ, ಮದುವೆ ಆಗಬೇಕು, ಮಕ್ಕಳು, ನಾವೆಲ್ಲ ಮಕ್ಕಳ ಭವಿಷ್ಯಗಳನ್ನ ಒಂದು ಚೆನ್ನಾಗಿ ಮಾಡಬೇಕು ಅಂತ ಇದ್ದಾಗ ನಮಗೂ ನಮಗೊಂದು ಸಂಗಾತಿ ಅಂತ ಇರಬೇಕು ಅಂತ ಆಸೆ ಇರುತ್ತೆ. ಸೊ ಅದು ಆಗತ್ತೆ.
ಮದುವೆ ಆದ್ಮೇಲೂ ಇದೇ ಪಕ್ಷದಲ್ಲೇ ಇದ್ಕೊಂಡು ಒಂದಷ್ಟು ಹೋರಾಟಗಳು ಹಾಗೆ ಮುಂದುವರಿಯುತ್ತಾ ಅಥವಾ ಏನಾದ್ರು ಬ್ರೇಕ್ ತಗೊಳ್ಳೋದು?
ನಾನು ಯಾವುದೇ ಕಾರಣಕ್ಕೂ No compromise.
Okay.
ನನಗೆ ನಾನು ಮದುವೆ ಆಗೋನಿಗೆ ನಾನು ಕ್ಲಿಯರ್ಲಿ ಹೇಳ್ಬಿಡ್ತೀನಿ ಮುಂಚೆನೆ, ನೋಡಪ್ಪ ನಾನು ಇರೋದು ಹಿಂಗೆ, ನಾನು ಮಾಡೋದು ಪಾಲಿಟಿಕ್ಸೇನೆ, ಸೊ ನಾನು ಹೆಂಗಿದೀನಿ ಹಂಗೆ ಬದುಕಕ್ ಬಿಟ್ರೆ ಜೀವನ ನಡೆಯುತ್ತೆ.
ಹಾ. ಓಕೆ.
You accept me or else I accept you. ಇಲ್ಲ ಅಂತ ಅಂದರೆ ಸಾಧ್ಯನೇ ಇಲ್ಲ. ಯಾಕಂದರೆ ನೋಡಿ, ನನ್ನ ತಂದೆ ತಾಯಿ ಏನು ಓದಿಲ್ಲ, ಅವರು ಏಳನೇ ಎಂಟನೇ ಕ್ಲಾಸ್ ಓದಿರುವಂಥವ್ರು. ಅಂಥವರು ಕೂಡ ನಮ್ಗಿಷ್ಟು ಎಜುಕೇಷನ್ನ ಕೊಟ್ಟು ಎಷ್ಟು ಪ್ರೋಗ್ರೆಸಿವ್ ಆಗಿ ಮುನ್ನುಗ್ಗೋದಕ್ಕೆ, ಇಷ್ಟು ವಿರೋಧಗಳ ನಡುವೆಯೂ ಕೂಡ ಒಂದು ಸ್ವಚ್ಛಂದವಾದ ಬದುಕನ್ನ ಕಟ್ಕೊಳ್ಳೋದಕ್ಕೆ, ನಮ್ಮ ಇಷ್ಟ ಬಂದಾಗ ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ಯಾರೋ ಒಬ್ರು ಜೀವನದಲ್ಲಿ ಬಂದ ತಕ್ಷಣ ನನ್ನ ಪೇರೆಂಟ್ಸ್ನ ಸ್ಯಾಕ್ರಿಫೈಸ್, ನನ್ನ ಸ್ಯಾಕ್ರಿಫೈಸ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಕ್ಕೆ ನಾನಂತೂ ಅವಕಾಶ ಮಾಡಿಕೊಡೋದಿಲ್ಲ.
ಹೌದು, ಅದೆಲ್ಲವೂ ಚೇಂಜ್ ಆಗ್ಬೇಕಂತಿಲ್ಲ. ಓಕೆ.
ಮತ್ತೆ ಈ ವಾಹಿನಿಯ ಮೂಲಕ ಅಥವಾ ನಿಮ್ಮ ಇಂಟರ್ವ್ಯೂ ಮೂಲಕ ನಾನು ಒಂದು ಸ್ಟ್ರಾಂಗ್ ಮೆಸೇಜನ್ನು ಎಸ್ಪೆಷಲಿ ನಮ್ಮ ಕಮ್ಯುನಿಟಿ ಹೆಣ್ಮಕ್ಳಿಗೆ ಕೊಡೋಕೆ ಇಷ್ಟಪಡೋದೇನೆಂದರೆ, ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ಇವತ್ತು ತುಂಬ ಜನ ನೋಡಿ, ಯಾಕೆ ಈ ಹಿಜಾಬ್ ಅನ್ನುವಂಥ ಪ್ರಕರಣ ಇದೆಲ್ಲ ಮುನ್ನೆಲೆಗೆ ಬಂತು ಅಂತ ಅಂದರೆ, ಮುಸಲ್ಮಾನ ಹೆಣ್ಮಕ್ಳು IASಗಳು ಜಾಸ್ತಿ ಆಗ್ತಾ ಇದ್ದಾರೆ, KASಗಳು ಸಿವಿಲ್ ಸರ್ವಿಸ್ಗಳಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ. ಗಂಡು ಮಕ್ಳಿಗಿಂತ ನಮ್ಮಲ್ಲಿ ಹೆಣ್ಮಕ್ಳು, ನೀವು SLC ಮತ್ತು PUC result ಬಂದಾಗ ನೋಡಿ, ಮುಸ್ಲಿಂ ಹೆಣ್ಮಕ್ಳ ಸಂಖ್ಯೆ ತುಂಬ ದೊಡ್ಡದಿರುತ್ತೆ. ತುಂಬ ಹೈಯೆಸ್ಟ್ ಮಾರ್ಕ್ಸು ಟಾಪರ್ಸ್ಗಳು ಮುಸ್ಲಿಂ ಹೆಣ್ಮಕ್ಳು ಇರ್ತಾರೆ. ಸೊ ಇದನ್ನ ತಡಿಬೇಕು ಅಂತಾನೆ ಇದೊಂದು ಅಜೆಂಡಾ ಮಾಡಿದ್ದು. ಸೊ ಈ ಅಜೆಂಡಾಗಳಿಗೆ ಬಲಿಯಾಗಬೇಡಿ, ಹೆಚ್ಚೆಚ್ಚು ಓದಿ. ನಾವುಗಳು ಓದಿದ್ರೇನೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಸೊ ನಾವು ಹೆಣ್ಮಕ್ಳು ಎಜುಕೇಟೆಡ್ಗಳಾದರೆ ಮಾತ್ರ ನಮ್ಮ ಕಮ್ಯುನಿಟಿಯನ್ನು ನೆಕ್ಸ್ಟು ಮುಂದುವರಿಸ್ಕೊಂಡು ಅಥವಾ ಒಂದು ಒಳ್ಳೆ ದಾರಿಗೆ ತಗೊಂಡು ಹೋಗೋದಕ್ಕೆ ಸಾಧ್ಯ. ಈಗೇನು ನಮ್ಮ ಕಮ್ಯುನಿಟಿಗೆ ಟ್ಯಾಬೋ ಇದೆ ಅಲ್ವಾ, ನೀವು ಪಂಚರ್ ಹಾಕೋರು, ನೀವು ಬರೀ ಬಿಲ್ಡಿಂಗ್ ಶಾಪ್ ಇಟ್ಕೊಳ್ಳೋರು, ನೀವು ಅನ್ಎಜುಕೇಟೆಡ್ಸು ಅಂತ. ಇವೆಲ್ಲ ಕಳಿಯೋದಕ್ಕೆ, ಇದನ್ನೆಲ್ಲ ತೊಳೆದು ಹಾಕೋದಕ್ಕೆ ಸಾಧ್ಯತೆ ಇದೆ ಅಂದರೆ ನಮ್ಮ ಕಮ್ಯುನಿಟಿಯ ಹೆಣ್ಮಕ್ಳಿಂದ. ನಂಗೆ ತುಂಬ ಖುಷಿ ಆಗುತ್ತೆ ಇವತ್ತು ನಮ್ಮ ಕಮ್ಯುನಿಟಿಯ ಹೆಣ್ಮಕ್ಳು ಬೇರೆ ಬೇರೆ ಸ್ಥಳಗಳಲ್ಲಿ, ನೀವೇ ಹೇಳ್ದಾಗೆ ಕಟ್ಟುಪಾಡಿರುವ ಕಮ್ಯುನಿಟಿಯ ಹೆಣ್ಮಕ್ಳಾಗಿ ಕೂಡ ಬೇರೆ ಬೇರೆ ಸ್ಥಳದಲ್ಲಿ, ನೀವು ಮಾಧ್ಯಮಗಳಲ್ಲಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಮಾಧ್ಯಮ ಅಕಾಡೆಮಿಯ ಚೇರ್ಪರ್ಸನ್ ಕೂಡ ಆಯಿಷಾರವರು ಹೆಣ್ಮಗಳು. ಸೊ ಹೀಗಿರುವಾಗ ಹೆಣ್ಮಕ್ಳಿಗೆ ತುಂಬ ಆಪರ್ಚುನಿಟಿಗಳಿದೆ, ಅದನ್ನು ಬಳಸ್ಕೊಳ್ಳಿ. ನಾವು ಯಾವಾಗಲೂ ಒಂದು ನಾವು ವಿಕ್ಟಿಮ್ ಕಾರ್ಡನ್ನು ಪ್ಲೇ ಮಾಡ್ತಾ ಇರ್ತೀವಿ, ನಾವು ಹೆಣ್ಮಕ್ಳು ನಮ್ಮ ಕೈಲಿ ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ಆಗಲ್ಲ ಅಂತ ಅನ್ಕೊಂಡ್ರೆ ಏನೂ ಆಗೋದೇ ಇಲ್ಲ. ನನ್ನ ಕೈಲಿ ಏನೂ ಆಗಲ್ಲ ಅಂತ ನಾನು ಕೂತಿರ್ತಿದ್ರೆ ನಾನು ಇನ್ನೂ ಚಿಕ್ಕ ನೆರಳಲ್ಲೇ ಇರಬೇಕಾಗಿತ್ತು, ಇಲ್ಲಿ ತನಕ ಒಂದು ಜರ್ನಿ ಸಾಧ್ಯನೇ ಆಗ್ತಿರ್ಲಿಲ್ಲ. ಸೊ ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಬರೀ ನಮ್ಮ ಕಮ್ಯುನಿಟಿ ಹೆಣ್ಮಕ್ಳಂತಲ್ಲ, ಎಲ್ಲ ಹೆಣ್ಮಕ್ಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದರೆ, ನಿಮ್ಮ ಒಳಗಡೆ ಒಂದು ಶಕ್ತಿ ಇರುತ್ತೆ. ದೇವರು ಇನ್ಹಿಬಿಟ್ ಆಗಿ ಒಂದು ಎಲ್ಲ ಹೆಣ್ಮಕ್ಳೊಳಗಡೆನೂ ಒಂದು ಶಕ್ತಿ ಕೊಟ್ಟಿರ್ತಾನೆ. ಆ ಶಕ್ತಿಯನ್ನು ಗುರುತಿಸುವಂಥ ಕೆಲಸ ಮಾಡಿ. ಶಕ್ತಿಯ ನಿಜವಾದ ಶಕ್ತಿ ನಾವು ಹೆಣ್ಮಕ್ಳು. ಆ ಶಕ್ತಿಯನ್ನ ಸಮರ್ಪಕವಾಗಿ ಬಳಸ್ಕೊಂಡ್ರೆ ಈ ದೇಶವನ್ನ, ಈ ನಾಡನ್ನ, ಈ ಪ್ರಪಂಚವನ್ನ ಬದಲಾಯಿಸೋದಕ್ಕೆ ಖಂಡಿತ ಸಾಧ್ಯ ಇದೆ.
ಎಕ್ಸಾಕ್ಟ್ಲಿ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಮಹಿಳೆಗಿರುವಂತಹ ಅವಕಾಶಗಳ ಬಗ್ಗೆ ಮಾತನಾಡೋದಾದ್ರೆ, ಈಗ ನಿಮಗೊಂದು ಹುದ್ದೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈಗ KPCC ಘಟಕದ ಮಟ್ಟಿಗೆ ಮಹಿಳಾ ಅಧ್ಯಕ್ಷರಾಗಿ, ರಾಜ್ಯದ ಮಹಿಳಾ ಅಧ್ಯಕ್ಷರಾಗಿ ಸೌಮ್ಯ ರೆಡ್ಡಿ ಅವರಿದ್ದಾರೆ.
ಸೌಮ್ಯ ರೆಡ್ಡಿ ಅವರಿದ್ದಾರೆ.
ಈ ಹಿಂದೆ ಪುಷ್ಪಾ ಅಮರ್ನಾಥ್ ರೆಡ್ಡಿ ಅವರಿದ್ರು. ಒಂದಷ್ಟು ಅವಕಾಶಗಳು ಹೀಗಿರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅಂತಹ ಅವಕಾಶಗಳನ್ನ ಗುರುತಿಸುವಂತಹ ಒಂದು ಕೆಲಸ ಆಗೋದು ಸ್ವಲ್ಪ ಹೊರಗಡೆ ಬರುವಂತಹ ವಿಚಾರ ಅಂತ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಟಿಕೆಟ್ ಕೊಡುವಂತಹ ವಿಚಾರ. ಸೊ ನಿಮ್ಮ ಪಕ್ಷದ ಮಟ್ಟಿಗೆ ಅದು ಸಾಮಾನ್ಯ ಕಾರ್ಯಕರ್ತರಿಗೂ ಅದು ಸಾಧ್ಯ ಆಗ್ತಿದೆ ಅಂತ ಅನ್ಸುತ್ತಾ?
ಈಗ ಕಂಪೇರ್ ಮಾಡಿದ್ರೆ, ಮೂರು ಪಕ್ಷಗಳನ್ನ ಕಂಪೇರ್ ಮಾಡ್ಕೊಂಡ್ರೆ ಅತಿ ಹೆಚ್ಚು ಲೋಕಸಭೆನಲ್ಲಾಗಿರ್ಲಿ ಅಥವಾ ವಿಧಾನಸಭೆನಲ್ಲಾಗಿರ್ಲಿ ಟಿಕೆಟನ್ನ ಕೊಟ್ಟಿರುವಂಥದ್ದು ಹೆಣ್ಮಕ್ಳಿಗೆ ಕಾಂಗ್ರೆಸ್ ಪಕ್ಷ. ಮೊನ್ನೆ ವಿಧಾನ ಪರಿಷತ್ ಚುನಾವಣೆ ಆದಾಗ್ಲೂ ಕೂಡ ಅಥವಾ ವಿಧಾನ ಪರಿಷತ್ನಲ್ಲಿ ನಾಮಿನೇಟ್ ಮಾಡುವಾಗ್ಲೂ ಕೂಡ ಬಲ್ಕಿಸ್ ಬಾನು ಅನ್ನುವಂಥ ಒಬ್ಬ ಸಾಮಾನ್ಯ ಹಿನ್ನೆಲೆಯ, ಮುಂಚೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿದ್ದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಹೆಣ್ಮಕ್ಳಿಗೆ ವಿಧಾನ ಪರಿಷತ್ನ ಸದಸ್ಯೆಯನ್ನಾಗಿ ಮಾಡಿದ್ರು. ಸೊ ಕಾಂಗ್ರೆಸ್ ಖಂಡಿತವಾಗ್ಲೂ ಕೂಡ ಹೆಣ್ಣು ಮಕ್ಳಿಗೆ ಅವಕಾಶವನ್ನ ಕೊಡ್ತಾ ಇದೆ, ಎಲೆಕ್ಷನ್ ಟೈಮಲ್ಲೂ ಕೊಡುತ್ತೆ. ಇನ್ನು 33% ರಿಸರ್ವೇಶನ್ ಜಾರಿ ಆದ್ರೆ ಎಲ್ಲಾ ಪಕ್ಷಗಳು ಕೊಡ್ಬೇಕು, ಅದು ಖಂಡಿತವಾಗ್ಲೂ ಕೊಡುತ್ತೆ ಅನ್ನುವಂಥ ನಂಬಿಕೆ ನನಗಂತೂ ಇದೆ.
ಅದೇ ಇದು ಒಂದು ಭಾಗ. ನಾನು ಹೇಳ್ತಾ ಇರೋದಿಲ್ಲ ಏನಂತಂದ್ರೆ, ರಾಜಕಾರಣಿಗಳ ಮಕ್ಕಳೇ ಅವಕಾಶಗಳನ್ನ ಕೊಟ್ಟಿದ್ರು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದಕ್ಕೊಂದು ಫ್ಯಾಮಿಲಿ ಸಪೋರ್ಟ್ ಅಂತ ಬಂದಾಗ ಅಲ್ಲೂ ಕೂಡ ಪಾಲಿಟಿಕ್ಸ್ ನಡೆಯುತ್ತೆ.
ನನಗೆ ಯಾವ ಫ್ಯಾಮಿಲಿ ಸಪೋರ್ಟ್ ಇಲ್ವಲ್ಲ
ಸಾಮಾನ್ಯ ಕಾರ್ಯಕರ್ತರ ಅಲ್ಲ, ನಾನು ನಿಮ್ಮ ವಿಷಯ, ನಾನು ಎಲೆಕ್ಷನ್ ಟಿಕೆಟ್ ಕೊಟ್ಟಿರೋ ವಿಷಯದಲ್ಲಿ ಮಾತಾಡ್ತಾ ಇರೋದು.
ಟಿಕೆಟ್ ವಿಚಾರದಲ್ಲ. ಓಕೆ, ಹಾ,
ಒಂದಷ್ಟು ಅಸಮಾಧಾನಗಳು ಆಗ್ಲೇ ವ್ಯಕ್ತವಾಗಿದ್ದು ನೀವು ನೋಡಿರ್ತೀರಾ.
ಹೌದು ಹೌದು.
ಕಂಪ್ಲೀಟ್ ಲೋಕಸಭಾ ಎಲೆಕ್ಷನ್ ಅಂತ ಬಂದಾಗ ಕಂಪ್ಲೀಟ್ ಅದು ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನೋ ರೀತಿಯಲ್ಲೇ ಆಯ್ತು. ಬೈ ಎಲೆಕ್ಷನ್ ಅಲ್ಲೂ ಕೂಡ ಅದೇ ತರ ಆಗಿದ್ದು. ಸೊ ಎಲ್ಲಾ ಕಡೆ ಹೀಗೆ ಆಗೋಗ್ತಾ ಇದ್ರೆ ಅವ್ರ ಹೆಂಡತಿಗೆ, ಅವ್ರ ಮಕ್ಕಳಿಗೆ, ಮಗಂಗೆ ಅಥವಾ ಸೊಸೆ, ಅಳಿಯ ಇಂಥವ್ರಿಗೇನೆ ಟಿಕೆಟ್ ಕೊಟ್ಟು ಬಂದು ಅವ್ರನ್ನೇ ಬೆಳೆಸ್ತಿದ್ದಾರೆ ಅನ್ನೋದಾದ್ರೆ
ಒಂದು ಕಡೆ ಇದನ್ನ ಅಫ್ಕೋರ್ಸ್ ನಾವೆಲ್ಲರೂ ಕೂಡ ಅಪೋಸ್ ಮಾಡ್ತೀವಿ ಇದನ್ನ. ಇನ್ನೊಂದು ಕಡೆ ಮತದಾರರ ಮನಸ್ಥಿತಿಯನ್ನ ಕೂಡ ನಾವು ನೋಡ್ಬೇಕಾಗತ್ತೆ. ಮತದಾರರ ಮನಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಹಣದ ಹೊಳೆಯನ್ನು ಹರಿಸ್ಬೇಕಾಗತ್ತೆ, ಖರ್ಚು ಮಾಡ್ಬೇಕಾಗಿರತ್ತೆ. ಸೊ ಇವೆಲ್ಲವೂ ಕ್ಯಾಲಿಬರ್ ಯಾರಿಗಿರುತ್ತೆ, ಜೊತೆಗೆ ಅಲ್ಲಿ ಒಂದು ತಕ್ಷಣದಲ್ಲಿ ಒಂದು ವಿಶ್ವಾಸವನ್ನ ಗಳಿಸ್ಕೊಂಡಂಥ ಕುಟುಂಬಗಳು, ಇನ್ಚಾರ್ಜ್ ಮಿನಿಸ್ಟರ್ಗಳು, ಈ ಥರದ ಸಾಕಷ್ಟು ವಿಚಾರಗಳು ಕೂಡ ಅಲ್ಲಿ ಅಡ್ಡಿ ಬಂದಿರುವಂಥ ಸಾಧ್ಯತೆಗಳು ಇದ್ದಾವೆ. ಅದರ ಹೊರತಾಗಿಯೂ ಕೂಡ ತುಂಬ ಈಗ ನಮ್ಮ ಯಾಸಿರ್ ಪಠಾಣ್ ಅವರು ಒಬ್ಬ ಸಾಮಾನ್ಯ ಹಿನ್ನೆಲೆಯವರು, ಅವ್ರಿಗೂ ಕೂಡ ಟಿಕೆಟ್ ಕೊಟ್ಟಿದ್ರು. ಅಂದ್ರೆ ಕಂಪ್ಲೀಟ್ಲಿ ಕುಟುಂಬ ರಾಜಕಾರಣ ಅಂತಾನೆ ಹೇಳಕ್ಕಾಗಲ್ಲ, ಕಂಪ್ಲೀಟ್ಲಿ ಹೊಸಬ್ರಿಗೆ ಅವಕಾಶ ಕೊಟ್ಟಿಲ್ಲ ಅಂತಾನೂ ಹೇಳಕ್ಕಾಗಲ್ಲ. ತುಂಬಾ ಜನ ನೋಡಿ, ಪ್ರದೀಪ್ ಈಶ್ವರ್ ಅಂತ ಹೊಸಬ್ರಿಗೆ ಅವಕಾಶ ಸಿಕ್ಕಿದಾಗಿರ್ಬೋದು, ತುಂಬಾ ಜನ ಈ ಥರ ಹೊಸಬ್ರಿಗೂ ಕೂಡ ಅವಕಾಶವನ್ನ ಕೊಡ್ಲಾಗಿದೆ. ಒಂದಷ್ಟರ ಮಟ್ಟಿಗೆ ಎಲ್ಲಾ ಪಕ್ಷಗಳಲ್ಲೂ ಇರೋ ಹಾಗೆ ಕುಟುಂಬ ರಾಜಕಾರಣ ಇದೆ, ಅದನ್ನ ತೊಡೆದು ಹಾಕ್ಬೇಕು ಅಂತಾನೆ ಯೂತ್ ಕಾಂಗ್ರೆಸ್ ಈ ಥರದ್ದೆಲ್ಲ ಬಂದಿದೆ.
ಅದಕ್ಕೆ ಸಂಬಂಧವಾಗಿ ಒಂದಷ್ಟು ಅಪಸ್ವರ ಅಂತೂ ಇದ್ದೇ ಇದೆ, ಕಂಪ್ಲೀಟ್ ಆಗಿ ಒಪ್ಕೊಳ್ಳೋದಕ್ಕೂ ಆಗೋದಿಲ್ಲ.
ಖಂಡಿತ ಅದೇ, ಖಂಡಿತ ಅದೇ. ಹೌದು ಹೌದು ಹೌದು.
ಓಕೆ, ಇನ್ನು ನಿಮ್ಮ ಪಕ್ಷದಲ್ಲೇ ಆಗ್ತಾ ಇರುವಂಥ ಸದ್ಯದ ಡೆವಲಪ್ಮೆಂಟ್ ಅಂತ ಬಂದ್ರೆ ಪ್ರತಿನಿತ್ಯ ಸುದ್ದಿ ಇದ್ದೇ ಇರುತ್ತೆ. ಸೊ ಪ್ರತಿಯೊಬ್ಬರು ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಸಿಎಂ ಬದಲಾವಣೆ ಆಗ್ತಾರೆ ಬಜೆಟ್ ನಂತರ, ಬಜೆಟ್ ಈಗಾಗಲೇ ಮುಗ್ದಿದೆ. ಸೊ ನೆಕ್ಸ್ಟ್ ಆ ಥರದ ಒಂದಷ್ಟು ಆಕ್ಟಿವಿಟೀಸ್ ಗರಿಗೆದರೋದಕ್ಕೆ ಶುರುವಾಗುತ್ತೆ ಅಂತ ಅನ್ಸುತ್ತೆ.
DCM CM, DCM ಮತ್ತೆ CM ಇಬ್ರು ಕೂಡ ಹೇಳ್ಬಿಟ್ಟಿದ್ದಾರೆ ಯಾವುದೇ ರೀತಿಯ ಬದಲಾವಣೆಗಳು ಇಲ್ಲ ಅಂತ. ಸೊ DCM CM ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಅವರು, ನಮ್ಮ DCM ಅವರೇ ಹೇಳಾದ್ಮೇಲೆ ಮತ್ತೇನಾದ್ರ ಬಗ್ಗೆ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತ್ಯಾಕೆ ಅವರೇನೆ ಈ ವಿಚಾರವನ್ನ, ಪವರ್ ಶೇರಿಂಗ್ ಅನ್ನೋ ವಿಚಾರವನ್ನ ಮುನ್ನೆಲೆಗೆ ತಂದ್ರು? ಅವರ ಬಣದವರು ಇವರ ಬಣದವರು ಒಂದಷ್ಟು.
ಖಂಡಿತವಾಗ್ಲೂ ಇಲ್ಲ, ಇಲ್ಲ. ಆ ಬಣ ರಾಜಕೀಯ ಇವಾಗ ನೋಡಿ, ಎಲ್ರಿಗೂ ಕೂಡ ಹಿಂಬಾಲಕರು ಅಂತ ಇದ್ದೇ ಇರ್ತಾರೆ, ಸಪೋರ್ಟರ್ಸ್ ಇರ್ತಾರೆ, ನಮ್ಮ ಕಾರ್ಯಕರ್ತರು, ಅವ್ರವ್ರ ಕಾರ್ಯಕರ್ತರು ಇರ್ತಾರೆ, ಅವ್ರಗಳ ಹೇಳಿಕೆಗಳನ್ನ ಕೊಡ್ತಾ ಇರ್ಬೋದು.
ಹ್ಮ್
ಆದ್ರೆ ಪಕ್ಷ ವೆರಿ ಕ್ಲಿಯರ್ಲಿ ಡಿಸೈಡ್ ಮಾಡಿ ಆಗಿದೆ.
ಹ್ಮ್
ಮತ್ತೆ DCM ಅವ್ರು ವೆರಿ ಕ್ಲಿಯರ್ಲಿ ಅವರೇ ಹೇಳಿದ್ದಾರೆ ಆ ಥರದ್ದು ಯಾವ ಬೆಳವಣಿಗೆ ಕೂಡ ಇಲ್ಲ ಅಂತ.
ಹ್ಮ್
So nothing to worry, Siddaramaiah ಸರ್ಕಾರ ಮುಂದುವರಿಯತ್ತೆ.
ಇನ್ನು ಕರ್ನಾಟಕ ಅಂತ ಬಂದ್ರೆ ಕಾಂಗ್ರೆಸ್ಗೆ ಇರುವಂತಹ ಒಂದು ಬಲಿಷ್ಠ ರಾಜ್ಯ, ಅಧಿಕಾರದಲ್ಲಿರುವಂತಹ ರಾಜ್ಯ ಅಂತ ಬಂದಾಗ ಹೈಕಮಾಂಡ್ನಿಂದ ಬರುವಂತಹ ಕೆಲವೊಂದು ಆದೇಶಗಳು ಈ ರಾಜ್ಯದ ಮಟ್ಟದಲ್ಲಿ ಅಷ್ಟೊಂದು ಫಾಲೋ ಆಗ್ತಾ ಇಲ್ಲ ಅನ್ನುವಂಥ ಒಂದಷ್ಟು ವಿವಾದ.
ಹೌದು ಹೌದು.
ಏನಂದ್ರೆ ಖರ್ಗೆ ಅವರು ಹೇಳಿದ್ರು ಈ ವಿಚಾರದಲ್ಲಿ ಯಾರು ಮಾತಾಡಬಾರ್ದು, ಎಲ್ಲೋ ಆ ಥರ ಮಾಧ್ಯಮಗಳ ಮುಂದೆ ಹೊರಗಡೆ ಹೇಳಿಕೆ ಕೊಡಬೇಡಿ ಅಂತ ಹೇಳಿದ್ರು. ಅದು ನಿಲ್ಲಿಲ್ಲ, ಯಾರು ಕೇರೆ ಮಾಡ್ಲಿಲ್ಲ ಅದನ್ನ. ಸಚಿವರಾದಿಯಾಗಿ ಶಾಸಕರಾಗಿರ್ಬಹುದು, ಹಿರಿಯ ನಾಯಕರೆಲ್ಲರೂ ಕೂಡ ಮೈಕ್ ಸಿಕ್ಕಿದ್ರೆ ಸಾಕು ಈ DCM next ಅಂದ್ರೆ CM change ಆಗ್ತಾರೆ ಅನ್ನೋ ವಿಚಾರದಲ್ಲಿ ಕೊಟ್ಕೊಂಡ್ ಬಂದ್ರು.
ಅದಕ್ಕೆ ಶಿಸ್ತು ಕ್ರಮಗಳನ್ನ ಕೂಡ ಕೈಗೊಂಡು ಡೆಲ್ಲಿಗೆ ಅವ್ರಿಗೆ ಬುಲಾವಾಗಿದ್ದು ಕೂಡ ನಾವು ಮಾಧ್ಯಮಗಳ ಮೂಲಕ ನೋಡಿದೀವಲ್ವಾ.
ಹ್ಮ್ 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 ಹ್ಮ್
ಸೊ ಶಿಸ್ತು ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ ಯಾರು, ಇದೊಂದು ಶಿಸ್ತಿನ ಪಕ್ಷ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ಅವರು ಇದನ್ನ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಹೈಕಮಾಂಡ್ ಜೊತೆಗೆ ಇಲ್ಲಿ ಎಲ್ಲವೂ ಕೂಡ ಒಂದು ಒಟ್ಟಾರೆಯಾಗಿ ನಿರ್ಧಾರ ಆದ್ಮೇಲೆನೆ ಒಂದು ನಿರ್ಧಾರಕ್ಕೆ ಬರೋದು.
ಹ್ಮ್ ಹ್ಮ್
ಯಾರು ಸ್ವಲ್ಪ ಬೀಡು ಬಿರುಸಿನ ಹೇಳಿಕೆಗಳನ್ನ ಕೊಡ್ತಾ ಇದ್ರು ಅಂಥವ್ರಿಗೆ ಹೈಕಮಾಂಡ್ ಕರೆದು ತರಾಟೆಗೆ ತಗೊಂಡಿರುವಂಥದ್ದು ಕೂಡ ನಾವು ಮೀಡಿಯಾಗಳಲ್ಲಿ ನೋಡಿದ್ದೀವಿ.
ಅಂದ್ರೆ ಮೇಲ್ನೋಟಕ್ಕೆ ಹನ್ಸಿದ್ರು ಕೂಡ ಹೈಕಮಾಂಡ್ಗೆ ಕರ್ನಾಟಕ ಅಷ್ಟೊಂದು ಕಂಟ್ರೋಲ್ನಲ್ಲಿ ಇಲ್ಲ ಅಂತ.
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಕೂಡ ಕಂಟ್ರೋಲ್ನಲ್ಲಿದೆ.
ಹ್ಮ್ ಹ್ಮ್
ಕಂಟ್ರೋಲಲ್ಲಿ ಇಲ್ಲದೆ ಇದುವರೆಗೆ ಸರ್ಕಾರ ನಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆಮೇಲೆ ಇಲ್ಲಿ ಆ ಥರದ ಒಳಜಗಳಗಳಾಗ್ಲಿ ಮನಸ್ತಾಪಗಳಾಗ್ಲಿ ಕರ್ನಾಟಕದಲ್ಲಿ ಇಲ್ಲ.
ಹ್ಮ್ ಹ್ಮ್
ಕರ್ನಾಟಕದ ಜನ ಎಷ್ಟು ಈ ಸರ್ಕಾರದ ಯೋಜನೆಗಳೊಟ್ಟಿಗೆ ಖುಷಿಯಾಗಿದ್ದಾರೋ, ಕರ್ನಾಟಕ ಸರ್ಕಾರವನ್ನ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಕೂಡ ಅಷ್ಟೇ ಖುಷಿಯಾಗಿ ಆರಾಮಾಗಿ they are happy with the government.
ಹ್ಮ್.
So ಯಾರೋ ಒಬ್ರು ಇಬ್ರು ಹೇಳಿಕೆ ಕೊಟ್ಟ ತಕ್ಷಣ ಇಡೀ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳೋದು ತಪ್ಪಾಗತ್ತೆ.